ಅದನ್ನೆಲ್ಲಾನು ಶುದ್ಧೀಕರಣ ಮಾಡಿ ಮಿಲ್ ಮಾಡಿ ಕರೆಕ್ಟಾಗಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರೋದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ರೆ ಹತ್ತು ರೂಪಾಯಿ ಖರ್ಚು. ಒಟ್ಟಾರೆ ಇವತ್ತು ಭಾರತ ಸರ್ಕಾರ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತೆ ಲಾಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಪ್ರಚಾರಕ್ಕಾಗಿ ಒಂದು ಕಡೆ ರಾಜ್ಯ ಸರ್ಕಾರ ಕೊಡ್ತೀವಿ ಅಂದರೆ ಕೊಡೋಕ್ಕಾಗಲಿಲ್ಲ, ಅಕ್ಕಿ ಇದ್ದಾಗೂ ಕೊಡಲಿಲ್ಲ.
ಇಲ್ಲ, ಇರ್ಲಿ. ಈಗ ಬಂದ್ ಅವ್ರು ಪ್ರಶ್ನೆ ಮಾಡಿದ್ರೆ ಬಂದು ಶೂನ್ಯ ವೇಳೆ ಬಂದಿರೋದೆಷ್ಟು, ಏನಾಗಿದೆ ಅನ್ನುವಂಥದ್ದನ್ನ ಹೇಳಿದ್ರಿ ಸರ್.
ಈಗ ಈ ರೀತಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯನ್ನಲ್ಲ, ನಾನು ಸಭೆಗೆ ವಿಷಯವನ್ನ ಏನು ನಡೀತಾ ಇದೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ, ಬೇರೆ ಏನಿಲ್ಲ.
ಅಲ್ಲ, ಇದು ಇದು ಶೂನ್ಯ ವೇಳೆ.
ಇವತ್ತು ಒಂದು ಕೆ ಜಿಗೆ ಇಪ್ಪತ್ತರಿಂದ ಅರವತ್ತು ಲಕ್ಷ ಮೆಟ್ರಿಕ್ ಟನ್ಗೆ ತಾವು ಲೆಕ್ಕಾಚಾರ ಮಾಡ್ಬೋದು. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಎಷ್ಟಾಗ್ತದೆ ಅಷ್ಟು ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ದಿವಾಳಿಗೆ ತರುವಂಥ ಕೆಲಸವನ್ನು ಮಾಡಿದೆ ಇವತ್ತು ಅಂತ ನಾನು ಸಭೆಯ ಮುಂದೆ ಇಡ್ತಾ ಇದ್ದೀನಿ.
ಸರಿ, ಆಯ್ತು.
ಅದನ್ನೆಲ್ಲಾನು ಶುದ್ಧೀಕರಣ ಮಾಡಿ ಮಿಲ್ ಮಾಡಿ ಕರೆಕ್ಟಾಗಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರೋದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ರೆ ಹತ್ತು ರೂಪಾಯಿ ಖರ್ಚು. ಒಟ್ಟಾರೆ ಇವತ್ತು ಭಾರತ ಸರ್ಕಾರ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತೆ ಲಾಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಪ್ರಚಾರಕ್ಕಾಗಿ ಒಂದು ಕಡೆ ರಾಜ್ಯ ಸರ್ಕಾರ ಕೊಡ್ತೀವಿ ಅಂದರೆ ಕೊಡೋಕ್ಕಾಗಲಿಲ್ಲ, ಅಕ್ಕಿ ಇದ್ದಾಗೂ ಕೊಡಲಿಲ್ಲ.
ಇಲ್ಲ, ಇರ್ಲಿ. ಈಗ ಬಂದ್ ಅವ್ರು ಪ್ರಶ್ನೆ ಮಾಡಿದ್ರೆ ಬಂದು ಶೂನ್ಯ ವೇಳೆ ಬಂದಿರೋದೆಷ್ಟು, ಏನಾಗಿದೆ ಅನ್ನುವಂಥದ್ದನ್ನ ಹೇಳಿದ್ರಿ ಸರ್.
ಈಗ ಈ ರೀತಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯನ್ನಲ್ಲ, ನಾನು ಸಭೆಗೆ ವಿಷಯವನ್ನ ಏನು ನಡೀತಾ ಇದೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ, ಬೇರೆ ಏನಿಲ್ಲ.
ಅಲ್ಲ, ಇದು ಇದು ಶೂನ್ಯ ವೇಳೆ.
ಇವತ್ತು ಒಂದು ಕೆ ಜಿಗೆ ಇಪ್ಪತ್ತರಿಂದ ಅರವತ್ತು ಲಕ್ಷ ಮೆಟ್ರಿಕ್ ಟನ್ಗೆ ತಾವು ಲೆಕ್ಕಾಚಾರ ಮಾಡ್ಬೋದು. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಎಷ್ಟಾಗ್ತದೆ ಅಷ್ಟು ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ದಿವಾಳಿಗೆ ತರುವಂಥ ಕೆಲಸವನ್ನು ಮಾಡಿದೆ ಇವತ್ತು ಅಂತ ನಾನು ಸಭೆಯ ಮುಂದೆ ಇಡ್ತಾ ಇದ್ದೀನಿ.
ಸರಿ, ಆಯ್ತು.